ರೇಷನ್ ಕಾರ್ಡ್ ಎಲ್ಲೈತೆ ಅವ? ಯಾ ಚೀಲ್ದಾಗಿಟ್ಟಿ? ಈಗ ಅಡ್ಗೆ ಪಡ್ಗೆ ಎಲ್ಲ ಮಾಡಿಡು, ಬರುದ್ರ ಪೂಜೆ ಗೀಜೆ ಎಲ್ಲ ಆಗ್ಬೇಕು ನೋಡು. ನಾ ಅಲ್ಲಿ ಮತ್ತೆ ಅಲ್ಲಿ ರೇಷನ್ ತರಕ್ಕೆ ಹೊಂಟೀನಿ, ನಿಂತು ನಿಂತು ಸಾಕಾಗಿ ಹೋಗುತ್ತೆ, ಚಂತನ ಆಗುತ್ತೆ ಇವತ್ತು ದಗದ.
ಹ್ಞೂ ಆಯ್ತು ಹೇಳ್ರಿ.
ಅಡುಗೆ ಮಾಡಿಡವ, ದೇವ್ರ ಪೂಜೆ ಗೀಜೆ ಎಲ್ಲ ಮಾಡಿಡು, ಹೋಕ್ಕಿ ನಾನು.
ಹ್ಞೂ ಆಯ್ತು ಆಯ್ತು ರೀ. ಹ್ಞೂ ಆಯ್ತು ರೀ, ಹೋಗ್ಬರ್ರಿ.
ಹ್ಞೂ ಕರ್ಮೇಲು ಓ ಮಿಷನ್ ಆದ್ಕಚ ಮಿಷನೆ ಮಾಯಿ ಬಸ್ಗಾದ ಮಳೇನಿ ಕಾಯಿ ಮಳೇನಿ ಕಚ. ಹ್ಞೂ ಹ್ಞೂ ಓ ಶೆಜ್ ये जात
एक खेतेर काटन बगाना के।
एक खेतेर मसारी रो काटन फेक मेलेचा. आज शे हत्ती घालून करून के पाणी आण पडो काल रात सार रात. ಏ ಏನ್ ನಗ್ತೀರ? ಹೆಂಗ್ ಕಾಣ್ತೇವ್ ಕಣ್ಣಿಗ ಉತ್ತರ್ಗತೆ?
ಡಾರ್ಲಿಂಗ್ ಅಯ್ಯೋ ಅಯ್ಯೋ ಸಿಟ್ಟಿಂಗು ಡಾರ್ಲಿಂಗ್ ಅಯ್ಯೋ ಅಯ್ಯೋ ಇನ್ನೇನು ಕೆಲಸ ನಂಗು.
ಏ ನೀ ಏನು ಮಾಡ್ತೇವೆ? ಸರಿ ಕಡೆ ಯಪ್ಪ, ಅಲ್ಲಿನ ರೊಟ್ಟಿ ಒಬ್ಬ ರೊಟ್ಟಿ ಮಾಡ್ಬೇಕಲ್ಲ, ಸರಿ ಅಲ್ಲಿ ಬರ್ತಾರಿಲ್ಲಿ.
ಏಯ್, ಇನ್ನ ಲೇಟ್ ಆಳವ್ರು ಬರೋದು. ಏನು ರೊಟ್ಟಿದೆ?
ನೀನು
ಮುಖ ಸುಟ್ಟಿಲ್ಲ, ಮುಖ ಸುಟ್ಟಿಲ್ಲ ಅಲ್ಲಿ ಯಾರು ರೊಟ್ಟಿ ಮಾಡಿ ನೀ?
ತಿಂತಿದ್ರು ತಿನ್ನು, ಬಿಡ್ತಿದ್ರು ಬಿಡು. ಹಾಂ
ನಮ್ಮ ಅವ್ವ ಬಂದಿದ್ದು ಮಾಡ್ಸ್ಕೊಂಡ್ ತಿಂತೀನಿ. ಚಲೋ ಇದ್ರೆ ಚಲೋ ನಮಗೆ, ಇಲ್ಲ ಅಂದ್ರೆ ಇಲ್ಲ.
ಆಯ್ತಾ, ಹೋಗ್ ಉಪವಾಸ ಕುಂದ್ರು.
One hour later.
ಯವ್ವ ಬೀಳ್ತಿದ್ನಲ್ಲಿ ಯೋ, ಏನು ಗದ್ಲೈತೆ ಯವ್ವ, ಬ್ಯಾಡ ಸುದ್ದಿ. ಇನ್ನೂ ಒಂದು ಎರಡು ದಿನ ಬಿಟ್ಟು ಹೋಗ್ಕಿನವ ಯವ್ವ. ಈ ಅಡುಗೆ ಮಾಡಿ ಇಲ್ಲವ? ಕಿವಿ ಕೇಳ್ಸ ಇಲ್ಲನು?
ಹೋರಿ.
ಅಡುಗೆ ಮಾಡಿ ಇಲ್ಲ?
ಆತ್ ಬರ್ರಿ.
ಯವ್ವ ಬಾರ ಯವ್ವ, ಹಾಕ್ಕೊಡು ನನಗೆ, ಹೊಟ್ಟೆ ಹಸ್ವಾಗೈತಿ, ನಿಂತು ನಿಂತು ಸಾಕಾತ್ ನೋಡು ನನಗೆ.
ಮಾಡ್ಸ್ಕೊಂಬರ್ಲಿ ಅನ್ರಿ ಚೀಟಿ? ಚೀಟಿ ಮಾಡ್ಸ್ಕೊಂಬರ್ಲಿಲ್ರಿ?
ಏ ಗನ ಗದ್ಲೈತಿ, ಏನೋ ಒಂದು ಎರಡು ದಿನ ಬಿಟ್ಟು ಹೋಗ್ತೀನಿ.
ಹೌದ್ರಿ?
ಹ್ಞೂ.
ಹಂಗ ನಿಂತು ಮಾಡ್ಸ್ಕೊಂಬರ್ಬೇಕಿಲ್ರಿ ಇವತ್ತ.
ಏ ಯವ್ವ, ಮತ್ತೆ ಅಲ್ಲಿ ತೊಗರಿ ಅವು ದಗದ ಭಾಳ ಅದಾವ, ನಾ ಒಂದು ಎರಡು ದಿನ ಬಿಟ್ಟು ಬರ್ತೀನಿ. ಅಲ್ಲ, ಒಂದು ಎರಡು ತಾಸು ನಿಂತೀನಿ ನಾನು, ನಿನ್ಗೆ ರೊಟ್ಟಿನೇ ಮುಗ್ದಿಲ್ಲ ನಿಂದು.
ಮತ್ತೆ ಏನ್ ಮಾಡ್ಬೇಕ್ರಿ? ಎಲ್ಲಾರು ಸಾಲಂಗ್ ಮಾಡ್ಬೇಕಲ್ರಿ.
ತಾಸಿಗೆ ಒಂದು ರೊಟ್ಟಿ ಮಾಡಿದ್ರ ಉಣ್ಬೇಕು ಯಾವಾಗ, ಹೋಗ್ಬೇಕು ಯಾವಾಗ?
ಹ್ಞೂ ಆಯ್ತ್ರಿ, ಒಂದೆರಡು ಹೂವಾರ ಹರ್ಕೊಂಬರ್ರಿ, ರೊಟ್ಟಿ ಮಾಡಿ ಪೂಜಾರಿ ಮಾಡ್ತೀನಿ ರೀ.
ಏನ ಉಲ್ಟಾ ಮಾಡ್ತೀವ ನೀನು?
ಯಾಕ್ರಿ?
ಜಲ್ದಿ ನಶಿನಾಗ ಎದ್ದು ಮಾಡಕ್ಕೆ ಬರಂಗಿಲ್ಲ ನಿನಗೆ?
ನೆಸ್ಟಿನಾಗ ಇದ್ದೀನಲ್ರಿ.
ಹರ್ಕೊಂಬರ್ತೀನಿ ನಾನು.
ಅಯ್ಯೋ, ಈ ಹುಡುಗಿನ ದಿನ ದಗ್ದಾನೆ ಆಗಾಕತ್ತಿಲ್ಲ ನೋಡು. ಒಂದು ಏ ಜಲ್ದಿ ಎದ್ದು ಅಡ್ಗೆ ಮಾಡೋದಿಲ್ಲ, ಒಂದು ಏನಿಲ್ಲ. ಈ ಹೊತ್ತಿಗೆ ಊಟ ಮಾಡಿ ಮಾಡೋದ್ರಾಗ ನಾವು ಯಾವಾಗ ಅಡ್ಗೆ ಮಾಡಿ ಹಾಕ್ತಾನ. ಅಯ್ಯವ್ವ, ಅದು ಹೂವು ಹಸದೆ ನಿಲ್ಕಾಕತ್ತಿಲ್ಲಲೇ. ಆತೇನವ ದಗದ ಹೋಲಿ ಬಿಡು, ಕೈ ಶೀಲಾರ ತೊಗೊಂಡು ಏನು ಮಾಡೋದು. ಅಯ್ಯಯ್ಯ, ಬಲ್ಪ್ ಯಾರು ತೊಗೊಂಡು ಹೋಗ್ಯಾರ ಏನು ಇಲ್ಲಿಂದ? ಬಲ್ಪ್ ಇತ್ತಲ್ಲ ಇಲ್ಲಿ, ಯಾರು ತೊಗೊಂಡು ಹೋದ್ರು ಇದನ್ನ? ಯಾರ ತುಡುಗು ಮಾಡ್ಕೊಂಡು ಹೋದ್ರ ಏನು? ನಾವು ಇದ್ದಿದ್ದಿಲ್ಲ ಮನ್ಯಾಗ. ಅಲ್ಲ, ಯಾರ ನಮ್ಮ ಬಲ್ಪ್ ಯಾರು ತೊಗೊಂಡು ಹೋದ್ರು? ನಾವು ಯಾರು ಇಲ್ಲ ಅಂತ ತಿಳ್ಕಿಸಿ ಮನ್ಯಾಗ ಹೋದಾರ ನೋಡಿ, ಯಾರ ತುಡುಗು ಮಾಡ್ಕೊಂಡು ಹೋಗ್ಯಾರ ನೋಡಿ. ಅಲ್ಲ, ಬಲ್ಪ್ ಯಾರು ಕಿತ್ಕೊಂಡು ಹೋಗ್ಯಾರ? ಮ್ಯಾಗ ಇತ್ತಲ್ಲ ಬಲ್ಪ್ ಅದು,
ಯಾವ್ದ್ರಿ?
ಅದು ಹೊರಗೆ ಹಚ್ತೇವಲ್ಲ ಬಲ್ಪ್.
ಏನನ್ರಿ ನನ್ಗೆ ಗೊತ್ತಿಲ್ರಿ, ನಾ ಯಾಕೆ ಅಲ್ಲಿ ಹೋಗಾಕಲ್ರಿ ಮ್ಯಾಗ.
ಏ ಏನು ತುಡುಗು ಮಾಡಕ್ ನಿಂತಾರ ಯೋ ಮಂದಿ, ಏನ ಹುಚ್ಕೊಂಡು ಗೊತ್ತೆ.
ನಾವು ಊರಿಗೆ ಹೋಗಿದ್ವಲ್ರಿ, ಅವಾಗ ತಕ್ಕೊಂಡಿರ್ಬೇಕು ನೋಡ್ರಿ.
ಬಲಪ ಕಿತ್ಕೊಂಡು ಹೋಗ್ಯಾರ, ಒಂದು ತಟಕ್ ನೋಡಿಲ್ಲ ನೀನು. ಎಂಥ ಹೆಣ್ಮಗಳು ಇವ ಯೋ.
ನಂಗೆ ಗೊತ್ತಿಲ್ರಿ, ನಾ ಅಡಿಗೆ ಮಾಡಾಕತ್ತಿದ್ದೆ ರೀ.
ಅಮ್ಮ ಅಡ್ಗೆ ಮಾಡಾಕತ್ತಿ ಅಲ್ಲ, ಹೆಂಗ ಈ ಸಾಮಾನು ಒಂದು ಸಾಮಾನು ಕಳ್ಕೊಂಡ್ರ ನೋಡ್ಬೇಕು ಅದನ್ನ, ಎಲ್ಲಿ ಹೋತು ಎಲ್ಲಿ ಇಲ್ಲ ಮಂದಿ ಕೇಳಬೇಕು. ಹಿಂಗ ನಿಮ್ಮ ಜವಾಬ್ದಾರಿ ಅನ್ನೋದು
ನಾ ಎಲ್ಲಿ ಜಗಳ ಮಾಡಕ್ ಹೋಲ್ರಿ ಅವ್ರ ಕೂಡ. ಹೋಗಿ ಕೇಳ್ಕೊಂಬರ್ರಿ ಒಂದ್ ಮಾತು ನೋಡಮ್.
ಅಲ್ಲ. ಈಗ ಮತ್ತು ಯಾರು ಇಲ್ಲ ಅಂದಾಗ ಯಾ ನಮಗೆ ಗೊತ್ತಿಲ್ಲ ನಿಮ್ಗೆ ಗೊತ್ತಿಲ್ಲ ಅಂತಾರ. ಮೊದಲ ಬಲಪ್ ಹುಡ್ಕ್ಯಾಡ್ಕೊಂಡು ಬರ್ತೀನಿ, ಆಮೇಲೆ ಐತಿ ನಿಂದು ಯಾವಸ್ತ.
ಹ್ಞೂ ಕೇಳ್ಕೊಂಬರ್ರಿ.
ನಿಮ್ಮ ಮನ್ಯಾಗ ಇದ್ದ ಕೇಸಿ ಇದೇ ಕಾರ್ಬಾರ್ ಮಾಡ್ತೇನೆ ನೀನು, ಏನು ನೋಡೋದಿಲ್ಲ ಮಾಡೋದಿಲ್ಲ ಏನಿಲ್ಲ ನೋಡಿ ನೀನು.
ಆಯ್ತ್ರಿ.
ಹೇ ಬೋರಮ್ಮಕ್ಕ, ಏ ಬೋರಮ್ಮಕ್ಕ, ಏ ಎಷ್ಟೊತ್ತು ಮಾಡ್ದ? ಅಯ್ಯ ಕಿಲಿ ಹಾಕ್ಯಾರಲೇ ಅಲ್ಲ, ನಮ್ಮ ಬಲ್ಪ್ ಹೋಗೈತೆ ನೋಡಿ, ಯಾರು ತಕೊಂಡಾರೇನು ಬಲ್ಪು? ಮೊನ್ನೆ ಪೈಪ್ ಹಚ್ಚಿ ಹೋಗ್ಯಾವು, ಮತ್ತು ನೀರು ತುಂಬ್ಕೊಂಡು ಹೋಗ್ಯಾರ. ಯಾರು ತುಂಬ್ಕೊಂಡು ಹೋಗ್ಯಾರ ಅಂತ ತುಂಬ್ಕೊಂಡು ಹೋಗ್ಯಾರ. ಮತ್ತು ಒಂದು ಎರಡು ಕೊಡ ಬಿ ಕೇಲ್ನಾಗ ನೀರು ಬಿಡ್ಸಿಲ್ಲ ನೋಡು ಅವರು. ಮನಿ ಮನಿದು ಮನಿ ಹಾಕಿದ್ದು ಬಿಲ ಬಲ್ಪ್ ಯಾರು ಕಿತ್ಕೊಂಡು ಹೋಗ್ಯಾರ?
ಏ ಏನು ಒದರಾಡಕತ್ತಾರ, ಯಾಕೆ ಒದರಾಡಕತ್ತಾರ ನೋಡು, ಓಣಿ ಎಲ್ಲ ಕಲಕಲ ಅಂತ ಬಾಯ್ ಮಾಡ್ತಾರೆ ಈಗ ಅವರು.
ಏ ಮಾಡಿ ಬಿಡು, ಮತ್ತೆ ಬಲ್ಬ್ ತುಡು ಮಾಡ್ಕೊಂಡ್ ಹೋಗ್ಯಾರಂತ.
ಯಾರಾದಾರ ಕೇಳ್ತೀನಿ ಅವ್ರಿಗೆ. ಹಾಂ, ಹಿಂಗೆ ಮಾಡ್ಕೊತ ಹೋದ್ರೆ ಹೆಂಗದು? ಇಲ್ಲೇ ಹೇಳೋರ್ ಕೇಳೋ ಯಾರು ಇಲ್ಲ ಅಂತ ತಿಳ್ಕೊಂಡಾರ ಹೆಂಗೆ? ಏ ಯಾರಾದ್ರೆ ನೀವು ಹೊರಗೆ ನೀವು ಅಲ್ಲಿ ಬಲ್ಬ್ ಕಿತ್ಕೊಂಡು ಹೋಗ್ಯಾರ ನೋಡ್ ನಮ್ದು. ಅಲ್ಲ, ನೀವು ಗೊತ್ತಾಗಂಗಿಲ್ಲ, ಮನಿ ಮುಂದೆ ಬಲ್ಪ್ ಆದ್ರೂ ಸಾಲಂಗಿಲ್ಲ ಅವ್ರಿಗೆ ಮಂದಿಗೆ. ಹಾಂ, ಮಾಡ್ತೀನಿ ಅವ್ರ ವಾಲ್ಗ ನೋಡ್ತೀನಿ ತಡಿ. ಅಲ್ಲಿ ಆಕಿ ಲಕ್ಷ್ಮೀ ಬಾಯಿಗೆ ಒಂದಿಟ್ಟು ಕೇಳ್ಕೊಂಬರ್ತೀನಿ, ಏನ ಆಕೆ ಒಂದಿಟ್ಟು ನೋಡ ಮಾಡ್ಯಾಳ ಆ ಕಡೆ ನೋಡ್ತೀನಿ ಕೇಳ್ತೀನಿ. ಏ ಮ್ಯಾಗಿ, ನೀ ಮೊದಲು ಮುಂದೆ ಹೋಗು, ಎಲ್ಲ ಕಿತ್ತು ಮೊದಲು ನೀ ಹೋಗು. ಏ ನೀನ ಲಕ್ಷ್ಮೀಬಾಯಿ, ನಿಮ್ಮ ಇಲ್ಲನ? ಎಲ್ಲಿ ಹೋಗ್ಯ?
ಅಲ್ಲ, ನಮ್ಮ ಮನೆ ಮುಂದೆ ಬಲ್ಬ್ ಕಿತ್ಕೊಂಡು ಹೋಗ್ಯಾರ ನೋಡ, ನೀನು ಯಾರು ಓದಿರ್ಬೇಕು ಅಲ್ಲ. ಮತ್ತು ನಾ ಅಲ್ಲಿ ಊರಾಗ ಅದೀನಿ, ಬಲ್ಪದ ಹೋದಾರ ನೋಡಿ, ಯಾರು ಓದಿರ್ಬೇಕು? ಏ ಎಂಥ ಮಂದಿ ಅದಾರ ನೀ ನಮ್ಮ ಮನೆ ಮುಂದೆ ಒಂದೇನು ಚಂದನ ಒಂದು ಏನು ಇರಬಾರ್ದು ನೋಡು. ಹಾಂ, ಹೂವು ಹರ್ಯಾಕತ್ತಿದ್ದೆ, ಬಲ್ಪ್ ನೋಡಿದೆ ಬಂದೆ ಈ ಕಡೆ, ಯಾರ ಮತ್ತೆ ನೋಡ್ಗಿಡ್ಯಾರೇನು ಅಂತೇಳಿ ಅದನ್ನು
ಏನು ನೋಡಿಲ್ಲ ಯಾರು ಈ ಕಡೆ ಮರಿ ಆತದ ಹೆಂಗೆ ಕಾಣ್ತದ ನಮ್ಮ.
ಅಂದ್ರೆ ಬಾಯಾಗ ಕಸ ಹಾಕಲಿ ಹಿಂಗೆ ಮಾಡ್ತಾವ ನೋಡು. ಆಕಿ ಬೋರಾ ಬಿ ಇಲ್ಲ. ಈಕಿ ದಿನ ಹೂವು ಹರ್ಯಾಕೆ ಹೊಕ್ಕಾಳ. ಎಲ್ಲಿ ಈಕಿನೇ ಏನಾರು ಕಂತ್ರಾಟ್ ಮಾಡ್ಯಾಳ ಈಕಿ, ಈಕಿನೇ ಕಿತ್ಕೊಂಬಂದಾಳ. ಮಾಡ್ತೀನಿ ತಡಿ ಈಕಿನ ವಾಲ್ಗ ಬರ್ಲಿಕ್ಕಿ ಇವತ್ತು ದಾರಿ ಕಾಯ್ಕೊತ ಕುಂದಿರ್ತೀನಿ ಇವತ್ತು, ಏನಾಗೋದಾಗಲಿ. ಇವರು ಈ ಕಡೆಯವ್ರ ಬರಂಗಿಲ್ಲ, ಈ ಕಡೆಯವರು ಬರಂಗಿಲ್ಲ. ಈಕಿ ಬೊರವ ದಿನ ಹೂವು ಹರ್ಯಾಕೆ ಹೊಕ್ಕಾಳ ಮ್ಯಾಗ, ಈಕಿನ ಹೊರತು ಯಾರೂ ತೆಗೆದು ಇದು ಮಾಡಿಲ್ಲ. ಈಕಿನೇ ಮಾಡ್ಯಾಳ ಈಕಿ ಕಂತ್ರಾಟ. ತಡಿ ಈಕಿ ಬರ್ರಿ.
ಯಾಕೆ ಆಗುತ್ತೆ? ಹಾಂ ಹಾಂ,
ನಗು ಬಂತು ನಕ್ಕೆ.
ಮಳೆ ಬರಾಕತೈತಿ, ಮ್ಯಾಗ ಹಾಸಿಗೆ ಇಟ್ಟಿರಲ್ಲ. ಏವ ಎಂಥ ಮನುಷ್ಯರಾದಿರಿ ನೀವು, ಗೊತ್ತಾಯಿಲ್ಲ ನಿನಗೆ? ಎಲ್ಲ ತೋರ್ಸ್ಬಿಟ್ರಲ್ಲ.
ಸರಿ ಬೀತಾರ ನೋಡು ಹೆಂಗಾಕತ್ತಾರ. ಏ ಹಾಸಿಗೆ ಹಸಿಗೆ ಎಲ್ಲ ಏನು ಹುಡುಗದೆ ಏಪ್ಪ ನೀ?
ಊಟಾರ ಮಾಡಕ್ಕೆ ಬರ್ತೀರೇನು? ಗೊಸೆದಾಗ ಅಲ್ಲೇ ಒಳಗೆ ಕುಂದಿರ್ತೀರಿ ಇಬ್ರು ಗಂಡ ಹೆಂಡ್ತಿ. ಊಟ ಮಾಡಿ ಬರ್ರಿ. ಆಗಲೇ ಕೊಡೋದಿ, ಯಾರು ಹೊಡಿತಾರ ನಿನಗೆ? ಬಾ ತೋ ಈಗ ನಂದಿ, ಈಗ ಹ್ಞೂ ತಿನ್ನು
ನಡೀತೀವಿ.
ತಿನ್ನು ತಿನ್ನು ಹ್ಞೂ ತಿನ್ನು. ಮ್ಯಾಗಿ ಆ ಕಡೆ ಹೋಗ್ತಾನ ಅದು ಮ್ಯಾಗಿ. ಏ ಯಪ್ಪ, ರೊಟ್ಟಿ ನೋಡು, ಪಲ್ಯ ನೋಡು. ನಾ ಇದ್ದಾಗ ಮಾಡ್ತಿದ್ದೆ ಹಸಿ ಬಿಸಿ ರೊಟ್ಟಿ.
ನಿನಗೆ ಆಗ ಹೇಳಿದೆ ನಾನು.
ಈ ಏನು ಮಾಡ್ತೀರಿ ಯಪ್ಪ ನೀವು? ನೋಡಿ
ನಾ ಮಾಡೀನಿ ಏನು? ಆಕಿಗೆ ಆಗಲೇ ಹೇಳೀನಿ, ರೊಟ್ಟಿ ನೋಡವ ಹೆಂಗಾಗ್ಯಾವಂತ.
ಆಕೀಗ ಹಚ್ಬೇಕು ಚೆಂದಾಗಿ ರೊಟ್ಟಿ, ಚೆಂದಾಗಿ ರೊಟ್ಟಿ ಮಾಡಕ್ಕೆ ಹಚ್ಬೇಕು. ನನಗೆ ನನಗೆ ಬೆದರ್ಸ್ದಾಗ ನನಗೆ ಬೆದರ್ಸ ಅವ್ರಿಗೆ ಬೆದರ್ಸ್ಬೇಕು.
ನನಗೆ ಮಾಡಕ್ಕೆ ಹಸಾಳಕಿ ಹೆಚ್ಚಿಗೆ ಮಾತಾಡಿದ್ರ. ಹ್ಞೂ, ನೀನೇ ಬೇರೆ ಅವರೇ ಬೇರೆ.
ಹಾಂ ಹ್ಞೂ ಭಾರಿ ಅದು ಯಪ್ಪ
ಅವ ಇಂಥ ಪಾಯಿಂಟ್ ಎಲ್ಲಿ ಕಲಿತೀವಿ ನೀನು?
ಮಾಡ್ಬೇಕು. ಹ್ಞೂ ಮತ್ತು ನಾನು ಕೆಲ್ಸಕ್ಕೆ ಹೋಗಿ ಬಂದು ಮಧ್ಯಾಹ್ನದಾಗ ಮುಂಜಾನೆ ಸಂಜೆನಾಗ ಇಷ್ಟು ಮೂರು ತ ಬಿಸಿ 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 ಮೂರು ಥರದ ಅಡುಗೆ ಮಾಡಿ ಮಾಡಿ ಹಾಕ್ತಿದ್ದೆ ನೋಡಿ.
ಭಾರಿ ಪಾಯಿಂಟ್ ಹೋಗಿತ್ತಲ್ಲ. ಏನು ಮತ್ತೆ ಆಕನು ಮೂರು ಥರ ಮಾಡ್ತಾಳ.
ಅಯ್ಯಪ್ಪ, ನಾಯಿ ಮುಂದೆ ಹಾಕ್ರೆ ನಾಯಿ ತಿನ್ನಂಗಿಲ್ಲ ನೋಡಿ, ಗಂಟಲು ಲಾಸ್ನ ಹೇಳಕತ್ತಿಲ್ಲ. ಟೈಮ್ ಏಟಾಗೈತಿ ನೀನೇ ನೋಡು. ಹಾಂ, ಒಂದು ಗಂಟೆಗೆ ಊಟ ಕೊಟ್ಟಾಳ, ನಾಷ್ಟ ಇಲ್ಲ ಏನಿಲ್ಲ. ಹಂಗಾದ್ರೆ ಹೆಂಗೆ? ನಾ ಇದ್ದಾಗ ನಶಿನಾಗ ಅಡಿಗೆ, ನಶಿನಾಗ ಎಲ್ಲ ಒಂದು ಕೊಡ ನೀರು ಸದೇನು ತಗೊ ತುಂಬ್ಕೊಂಬರ್ತಿದ್ದಿಲ್ಲ, ಒಂದು ಏನು ಮಾಡ್ತಿದ್ದಿಲ್ಲ. ಈಗೇನು ಹೆಂಡ್ರ ಕೈಯಾಗ ಭಾಂಡೆ ತಿಕ್ಕುದು, ಕಸ ಹುಡ್ಗುದು, ಅವ್ರ ಬಟ್ಟೆ ಒಗೆದು ಹಾಕಿದ್ರೆ ಮ್ಯಾಗ ಹೋಗಿ ಒಣ ಹಾಕುದು, ಬ್ಯಾಡ ಸುದ್ದಿ.
ಹೋಗ್ಲಿ ಬಿಡು, ಬರಾಕತ್ತಾಳ ಸುಮ್ಮರು. ಮತ್ತೆ ಆಮೇಲೆ ನನಗೆ ಕ್ಲಾಸ್ ಹೋಗ್ತಾಳೆ ಸುಮ್ಮಾಗಿ.
ಹೆಂಗಾಗ್ಯಾವ್ರಿ ರೊಟ್ಟಿ ಪಲ್ಯ? ಚಲೋ ಆಗೈತಿಲ್ರಿ?
ಹೆಂಗಾರ ನುಂಗ್ಬೇಕಲ್ವಾ, ಮತ್ತೇನು ಮಾಡೋಕ್ಕಾಗತ್ತೆ.
ಹ್ಮ್ ಆಯ್ತು ತಗೋರಿ, ಅಂದ್ರ ಚಪಾತಿ ಅರ್ ತಿನ್ರಿ, ನಿನ್ನೆ ಚಪಾತಿ ಅದ ನೋಡ್ರಿ.
ನಿನ್ನೂ
ಹಾಂ ರೀ.
ಎಷ್ಟು ಬ್ಯಾಸ್ರ ಮಾಡ್ಕೋತೇಯವ್ವ ನೀ, ಎಂಥ ಹೆಣ್ಮಗಳು ಅಂತೀನಿ ನಾನು. ನಿನ್ನ ಚಪಾತಿ ತಿನ್ಲ ನಾನು?
ಏ ಚಲೋ ಆಗಿಲ್ಲ ರೊಟ್ಟಿ ಪಲ್ಯ?
ಏಕ್ ನಂಬರ್ ಮಸ್ತಾಗೈತಿ, ತಿನ್ನಾಕತ್ನಲ್ಲ.
ಅಯ್ಯ ನಿಂದ ಮತ್ತು ಹೆಂಡ್ತಿ ಮಾಡ್ಯಾಳ ಅಂತಂದ್ರೆ ಒಂದು ನಂಬರ್ ಆಗಬೇಕಲ್ಲ. ನಾ ಮಾಡಿದ್ದಿದ್ರೆ ಬಿಸಾಡ್ ಹೋಗ್ತಿ ಒಗಿತಿದ್ದಿ ಹೊರಗೆ. ಒಂದು ನಂಬರ್ ಆಗೈತೆ ಅಂತ, ಉಪ್ಪು ಜಾಸ್ತಿ, ಖಾರ ಜಾಸ್ತಿ. ನೀನು ಭಾರಿ ಅದಿ ಬಿಡು ನೀನು. ಅಕ್ಕಿ ಇದ್ದಾಗ ಅಕ್ಕಿನಂತೆ, ನಾನು ಇದ್ದಾಗ ನನ್ನಂತೆ.
ಹೌದ್ರಿ, ಹಿಂಗ ಮಾಡ್ತಾ ನೋಡ್ರಿ ಇವ.
ಇನ್ನೊಂದು ರೊಟ್ಟಿ ಐತೆ ತಡಿ, ತಿಂದು ಹೋತ್ ನಾನು. ಏನಾರ ಮಾಡ್ಬೇಕು ಕೊಡ್ರಿ.
ಈಗ ನಾನು ಹೊಲಕ್ಕೆ ಹೊಂಟೀನಿ. ಮನ್ಯಾಗ ಆಕಿ ಬೋರ ಬರ್ತಾಳಲ್ಲ, ಟಮಾಟಿ ಉಳ್ಳಾಗಡ್ಡಿ ನೇವ್ನ ಮಾಡ್ಕೇಸಂದ್ರೆ ಮನೆಗೆ ನೋಡ್ಬೇಕು ನೋಡಿ ಲೈಟ್ ಏನು.
ಹ್ಮ್ ಆಯ್ತಾಡ್ರಿ.
ಸ್ವಲ್ಪ ಸಿಕ್ತಂದ್ರೆ ನಾನು ಫೋನ್ ಹಚ್ಚು. ಉಂಡೆ ಯಾರಿಗೆ ಹುಡ್ಕ್ಯಾಡಕತ್ತೇವ? ತೋ ತೋ ನಂದಿ ಹಿಂಗ ರೊಟ್ಟಿ ಹೊಟ್ಟೆ ಐತೆ ನಿನಗೆ? ಈಗ ಇಡಿ. ಅವ್ರು ಹಾಕಂಗಿಲ್ಲ ನೋಡು, ಅವ್ರು ಒಟ್ಟ ಏನು ಮಾಡೋದಿಲ್ಲ. ಅದು ಮ್ಯಾಗಿಗೂ ಎಲ್ಲಿ ಉಪವಾಸ ಹಾಕ್ಯಾರ ಏನು ಮಾಡ್ಯಾರ ನೋಡು, ಅದು ಮ್ಯಾಗಿ ಭೀ ಬರಾಕತ್ತಿಲ್ಲ. ಊಟ ಮಾಡಿ ಇಡಿ. ಒಲ್ಲ ಏನು ತಿಂತಿ?
ಬಿಸಿ ತಿನ್ನಲ್ ನೋಡ್ರಿ, ಬರೀ ತಂಗಳ ತಂಗಳ ಬಡ್ಕೋತೈತ್ರಿ.
ಬರೀ ತಂಗಳು ತಂಗಳು ತಿಂತೈತೆ ನೋಡಿದು.
ಆ ಪಾಪ ಬಿಸಿದ್ ಬಿಸಿದ್ ಬೀಳಕತ್ತಾವ.
ಏಯ್ ಇಂಥದ್ದು ನೋಡೋಕೆ ಭಾಳ ಶಾಣೆ ಐತಿ, ನನಗೆ ಬೇಕತ್ತಿದ್ದನು ಎಲ್ಲ ಗೊತ್ತು ನೋಡಿ ಇದಕ್ಕೆ.
ಹ್ಮ್
ಹಾಂ ಬೇಸ್ ಮಾಡ್ತಿ. ಇದೊಂದು ಕಾಲು ಎತ್ತದೊಂದು ಗೊತ್ತಾಗಿತ್ತು ನೋಡೋದು. ಇಡೀ ತಿನ್ನು,
ತಿನ್ನ
ಇಡಿಯಾ ನೀನು? ತೋ ತಿನ್ನು.
ತಿನ್ನು ತಿನ್ ತಿನ್.
ಒಲೆ ಒಲೆ ತಿನ್ನಂಗಿಲ್ಲ. ಎಲ್ಲಿ ಹೋಗ್ಬೇಕಂತ ಮಾಡಿ ಕಿವಿ ಗೀವಿ ಎಲ್ಲ ಎಟ್ಟು ಏನು ಮಾಡ್ಕೊಂಬಂದಿ ನೋಡು.
ಹೆಂಗ್ ಬಾತೈತಿ ನೋಡ್ರಿ ಅದ್ ಕಿವಿ.
ಹ್ಞೂ ಏನೋ ಆಗೈತೆ ಅದಕ್ಕೆ.
ಹಿಂಗ ಹೆಂಗ ಬದ ಇಲ್ಲಿ ಇಲ್ಲಿ ಕಾಣಿಸುತ್ತೆ ನೋಡ್ರಿ.
ಹ್ಞೂ ಹೋಗುಣ ದವಾಖಾನಿಗೆ. ಆಮೇಲೆ ಮ್ಯಾಗಿ ಮ್ಯಾಗಿ ಹೋಗುಣ. ಇಟ್ಟು ತನ ನೀನು ಒದರ್ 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 ಒದ್ರ ಸಾಕಾಯ್ತು ನನಗೆ. ಅದು ನಂದಿ ತಿಂದು ಹೋತದು. ನೀ ಏನು ಬರಲಿಲ್ಲ, ಎಲ್ಲಿ ಹೋಗಿದ್ದಿ? ಹಾಂ ನಿನ್ನ ಪಾಪು ಎಲ್ಲಿ ಅದಾವ?
ಹರಿಯಾಣಕ್ ಹೋಗೈತ್ರಿ ಮತ್ತೆ ಎಲ್ಲಿ ಹೋಗೈತಿ?
ಪಾಪು ಒಂದು ಕಾಣಕತ್ತಿಲ್ಲಲ್ಲ. ಆಮ್ಯಾಗೆ ಎಲ್ಲಿದ ಪಾಪು?
ಹರಿಗಡ ಕೇಳ್ರಿ, ಊರ್ ಡಬ್ ಹಾಕಿ ಬರ್ತೈತಿ.
ಹ್ಞೂ ತೋ ತಿನ್ನು. ಅನ್ನ ಉಣ್ತೇನು ಅನ್ನ? ಮತ್ತೇನು ತಿಂತಿ?
ಏನು ಪಾಪ ಮಾಡಿ ಐತಂತ ನಿಮ್ಮ ಮನ್ಯಾಗ ಸಾಕಿರಿ ಅನ್ನೋದು. ಆ ನಾಯಿಗೂ ಬಿಡಲ್ಲ, ಮನುಷ್ಯರಿಗಂತೂ ಬಿಡಲ್ಲ. ಆ ನಾಯಿಗಾರ ಬಿಡ್ರಿ, ಬದುಕ್ಲಿ ಅದು. ಓ
ಏಯ್ ಸುಮ್ ಕುಂದ್ರಾನೇನ ಹುಚ್ಚು ನಾನು ಹಾಟ್ಯಾ, ನಿನಗೇನು ಗೊತ್ತೈತಿ? ಜಾಸ್ತಿ ಮಾತಾಡ್ದೆ ಅಂದ್ರೆ ನಾಯಿ ಕುಂದ್ರು ಜಾಗಕ್ಕೆ ನೀ ಕುಂದಿರ್ತಿದ್ದಿ, ನಿನ್ನ ಜಾಗಕ್ಕೆ ನಾಯಿ ಕುಂದಿರ್ತ, ಹುಷಾರಿರು ನೀನು.
ಅಷ್ಟು ಮಾಡಿ ಪುಣ್ಯ ಕಟ್ಕೊಂಬಿಡ್ರವ ಇಬ್ಬರು. ನಿಮ್ಮ ಜೋಡಿ ಇರೋದಕ್ಕಿಂತ ಸುಮ್ಮ ಬೀದಿ ಬೀದಿ ಅಡ್ಡಾಡ್ಕೋತ ನಾಯಿಗತಿ ಆರಾಮ್ ಹ್ಯಾಪಿ ಆಗರ ಇರ್ತೀನಿ. ನಿಮ್ಮ ಜೋಡಿ ಎರಡೇ ದಿನ ಇರಲ್ಲ ಅದು, ಇಟ್ಕೊಂಡು ನೋಡ್ರಿ, ಎರಡೇ ದಿನ ಕೂಡಿ ಹೋಗುತ್ತೆ ಅದು. ನಾಯಿಗಿದ್ದಕ್ಕಿನ್ನ ತಾಳೆ ನಿಮ್ಮ ಜೋಡಿ ಹೆಂಗೆ ನಗ್ತಾಳ ನೋಡಕ್ಕಿ. ಚಲೋ ಕುಡ್ರಿ ಆಳು ಇಬ್ಬರು.
ನಿಮ್ದೇ ರೀ.
ಈಗ
ಅಲ್ರಿ, ನಿಮ್ ನಿನ್ ಜೊತೆ ಮಾತಾಡೋದು ಒಂದ, ಕೋಣದ ಮುಂದ್ ಕಿನ್ರಿ ಬರ್ಸೋದು ಒಂದೇ ಅಲ್ರಿ. ಹ್ಞೂ
ನಿನ್ನ ಜೋಡಿ ಮಾತಾಡೋದು ಮತ್ತು ಕೊನ್ನರಿ ಏನದು ಏನ ಅಂತಾರಲ್ಲ ಆ ಲೆಕ್ಕ ಅದು ತೊ ಬರಾಗಿಲ್ಲಪ್ಪ ನನಗೆ. ನೀನು ಮಾತ್ನಾಗ ಮರಿಬೇಡ ಏನು, ಆಕಿ ಬಂದ ಕೂಡಲೇ ಮೊದಲು ಮನೆ ಚೆಕ್ ಮಾಡಾಕಿನ. ಹಾಂ ಹ್ಞೂ ಚೆಕ್ ಮಾಡಿ ಫೋನ್ ಹಚ್ಚು ನನಗೆ.
ಹ್ಞೂ ಆಯ್ತಾಯ್ತು.
ಈಗ ಹೇಳ್ತೀನಿ ನೋಡಿ ನೀನು. ಆಮ್ಯಾಗೆ ಏನಾರು ಮನಸ್ಸಿನಾಗ ಇಟ್ಕೊಂಡೇನು? ಹಾಂ ಹೇಳು, ಅದನ್ನ ಬಿಚ್ಚಿ ಹೇಳು. ಏನು ಇವ್ರೇನು ಊಟ ಹಾಕಂಗಿಲ್ಲ, ಬಾ ಅಂತ ಕರೆಯಂಗಿಲ್ಲ,
ಏಯ್ ಊಟ ಹಾಕಂಗಿಲ್ಲ ನಾವು? ಹಾ
ಬಾ ಅಂತ ಕರೆಯಂಗಿಲ್ಲಲ್ಲ ಅವು. ಮತ್ತು ಹೇಳು, ಮತ್ತೆ ಬಡ ಬಡ ಹೇಳು. ಹಾಂ ಹಾಂ ಏನು?
ಊಟ ಹಾಕ್ತಿಲ್ವಾ ಮ್ಯಾಗಿ ನಾವು ನಿಮಗ? ಹಾ ಊಟ ಹಾಕ್ತಿವಿಲ್ಲ ಹೇಳಿ.
ಏಯ್ ನಿನಗೆ ಹೇಳಾಕತ್ತಿದ್ನು, ಅವ್ರು ಊಟ ಹಾಕಂಗಿಲ್ಲ ಏನು? ಎಷ್ಟು ದಿಟ್ಟಿಸ್ ನೋಡ್ತೀಯಲ್ಲ ಯಾಕ? ಬರ್ತೀಯ ಆಮ್ಯಾಗಿ ಹೊಲಕ್ಕೆ? ಹಾಂ ಬರ್ತೀಯಾ? ಹೋಗುಣ? ಬ್ಯಾಡವ್ವ ಯವ್ವ, ಅಲ್ಲಿ ಬರಬೇಡ. ಒಂದಿನ ನೋಡಿ ಇಲ್ಲ ಪಪ್ಪ್ಯಾರಪ್ಪ ಬಡ್ಗಿ ತಗೊಂಡು ಓಣಿ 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 ಸುತ್ತಾಡಕತ್ತಿದ್ ನೋಡಿ ನೀನು ಹೊಡ್ಯಾಕ.
ಹ್ಞೂ ನಾಯಿ ಕತೆ ಮುಗಿತಾಳೆ ಇವತ್ತು. ಹೋತ್ ನಾನು ಸಂಡಾಸ್ಕೊ ಬರ್ತೀನಿ. ಹ್ಞೂ
ಮಕ್ಕೊಂಡು ನಡೀರಿ. ಆ ಹೋತ್ ನೋಡೋದು ಸಂಡಾಸ್ ಉಣ್ಣನ ಹಂಗೆ ಸಂಡಾಸ್ಕೆ ಹೋಕ್ಕನ ಮ್ಯಾಗಿ. ನಡಿ ನೀನು ನಡಿ.
ಒಂದ್ ದಿನಕ್ಕೆ ನಾಲ್ಕು ಸತಿ ಹೊಕ್ಕ ನೋಡ್ರಿ ಸರಿ ತೊಗೊಂಡ್ ತಗೊಂಡ್.
ಮತ್ತು ತಿನ್ನೋದ ಕಮ್ಮಿ ಇದ್ರೆ ಏನಾರ ತಿನ್ನೋದು ಕಮ್ಮಿ ಇರಂಗಿಲ್ಲಲ್ಲ ಅವ, ತಿನ್ನೋದು ತಿನ್ನೋದು. ನಡಿ ನಡಿ.
ಇನ್ ಮ್ಯಾಗ ಊಟನೇ ಹಾಕಲ್ ತಡ್ರಿ. ನಾ ಹೆಂಗ್
ಏನು ನೋಡ್ತಿ ಮ್ಯಾಗಿ? ನಡಿ ಮಕ್ಕೋ ನಡಿ, ಮಕ್ಕೋ ನಡಿ. ಏನು ಹೋಕ್ಕಿ ಅಡ್ಡಾಡಕ? ಹ್ಞೂ ನಡಿಯಾ ಮಕ್ಕೋ ನಡಿ.
ಹ್ಞೂ ನಡ್ರಿ.
ಬಾರ ಮ್ಯಾಗಿ, ನೀನು ಮಕ್ಕೋತೇನ?
ತಾಸ್ ನಿದ್ದೆ ಹೊಡ್ರಿ.
ಹೌದವ ಮಕ್ಕೋತೀನಿ, ಕಾಲು ಕೈ ಬ್ಯಾನ ಹಾಕತ್ತೇವು. ದಗ್ದ ಮಾಡಿ ಮಾಡಿ ಬೇಸರ ಆಗೈತೆ ನನಗೂ.
ಚಂದುಳ್ಳ ಚೆಲುವೆ ಇನ್ನೊಂದಾಳದ ನಿನ್ನ ನಾನು ಹೋಲ್ಸಿದ್ರೆ ಒಂದು ಲೆಕ್ಕಕ್ಕೆ ನಾನೇ ಬೆಟ್ರಲ್ಲ. ಏನು ಭಾಳ ನಿನ್ನ ಮ್ಯಾಗಿ ಅವ್ರ ಕೈಯಾಗ ಸಿಕ್ಕು. ಯಾವ್ದಾರ ಚಲೋ ಮನೆಯವ್ರು ಸಾಕಿದ್ರೆ ಭಾಳ ಭಾಳ ಬಂಗಾರ ಆಕಿತ್ತು. ಇಂಥವ್ರ ಕೈಯಾಗ ಸಿಕ್ಕು ಆ ಕಡೆ ಉಗುಳಂಗಿಲ್ಲ ಈ ಕಡೆ ನುಂಗಂಗಿಲ್ಲ ಅಂತ ಸಹಿಸ್ಕೊಂಡು ಹೊಂಟಿಯಲ್ಲ. ಇರಲಿ, ನನಗೆ ನೀನು ನಿನಗೆ ನಾನು. ಇಲ್ಲಿ ಯಾರೂ ಬೆಲೆ ಕೊಡಲ್ಲ ನಮಗೆ. ನೀನೇ ನನಗೆ ಬೆಲೆ ಕೊಡ್ತಿ, ನಾನೇ ನಿನಗೆ ಬೆಲೆ ಕೊಡ್ತೀನಿ. ಏನು ಗುಡ್ ನೈಟ್. ನಾನು ಇಲ್ಲೇ ಮುಕ್ಕೋತೀನಿ. ನಿನ್ನ ಜಾಗ ನನ್ನ ಜಾಗ ಒಂದೇ ಇನ್ಮೇಲೆ. ಮುಕ್ಕೋತೀನಿ ನಾನು ಹೆಗಲ ಮ್ಯಾಗ ಕೈ ಹಾಕು.
One hour later.
ಈಗ ಹೆಣ್ಮಗಳು ಬರ್ತಾಳ, ಸಂಜೆಗೆ ಬರ್ತಾಳ ಹೆಣ್ಮಗಳು. ಆ ಬಾಂಡೆ ಗಿಂಡೆ ಎಲ್ಲ ಸ್ವಚ್ಛಾಗಿ ತಿಕ್ಕು. ಆಕಿ ಬರೋಣ ಕೇಳ. ಬಟ್ಟಿ ಹೋಗಿ ಹೋಗ್ಬರ್ಲಾನ?
ಅವ್ವ, ನಮ್ಮ ಅತ್ತಿ ಬಲ್ಬ್ ಕೇಳಂದಾಳ. ಆಕಿ ಬಂದ್ಲಂದ್ರೆ ನೋಡ್ತೀನಿ ತಡಿಯವ. ಬಂದಾಳ ಇಲ್ಲಂದ್ರೆ ಆಮೇಲೆ ನನಗೆ ಕೈ ತಗೋತಾರ. ಹಾಂ, ಬಂದಾರ ತಡಿ, ಕೇಳ್ತೀನಿ ಹೋಗಿ. ಹಾಂ, ಅಯ್ಯೋ ನನ್ನ ಕರ್ಮ. ಅದಕ್ಕೆ ಹೇಳೋದು, ನೋಡ್ಲಾರ ಕೇಳಾರ ಮಾತಾಡ್ಬಾರ್ದು ಹಂಗೆ. ಈಗಿನ ಕಾಲ್ನ್ಯಾಗ ನೋಡಿದ್ರನ ತಪ್ಪು ಅಂತಾರ, ಇನ್ನು ನೋಡ್ಲಾರ್ನ ಸುಮ್ಮ ಸುಮ್ಮನೆ ಇದು ಮಾಡಿಬಿಟ್ವಲ್ಲ ನಾವು, ತಪ್ಪು ಮಾಡಿದ್ವಿ.